ಪ್ರತಿಷ್ಠಿತ ನ್ಯಾಷನಲ್ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಉದ್ಯಮಶೀಲತೆ ದಿನ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಬಾಗೇಪಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಬಿಆರ್ ನರಸಿಂಹನಾಯ್ಡು ಅವರು, ಗಡಿ ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಉತ್ತಮವಾಗಿ ಅಭ್ಯಾಸ ಮಾಡಿ ಸಮಾಜದಲ್ಲಿ ಐಎಎಸ್, ಕೆಎಎಸ್ನಂತಹ ಸಾಧನೆಗಳನ್ನು ಮಾಡಿ ಸಮಾಜದಲ್ಲಿ ನ್ಯಾಯ ನೀತಿಗಳಿಗಾಗಿ ಶ್ರಮಿಸಬೇಕು ಎಂದರು. ಇಂತಹ ಅನುಭವಾತ್ಮಕ ಕಾರ್ಯಕ್ರಮಗಳು ಕಾಲೇಜಿನಾವರಣಕ್ಕೆ ಸೀಮಿತವಾಗಬಾರದು, ಸಾರ್ವಜನಿಕ ವೇದಿಕೆಗಳಲ್ಲಿ ನಡೆಸಬೇಕು. ಆಗ ವಿದ್ಯಾರ್ಥಿಗಳಿಂದ ನಾಗರಿಕರು ಸಾಮಗ್ರಿ ಕೊಂಡುಕೊಳ್ಳುವಂತಾಗಿ ಮತ್ತಷ್ಟು ಪರಿಣಾಮಕಾರಿಯಾಗಿ ಕಾರ್ಯಕ್ರಮ ಮಾರ್ಪಟ್ಟು ವ್ಯಾವಹಾರಿಕ ಜ್ಞಾನಾರ್ಜನೆಗೆ ಅನುಕೂಲವಾಗುತ್ತದೆ ಎಂದರು. ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಮಾತನಾಡಿ, ತಂದೆ ತಾಯಿಗೆ ಗೌರವ ತರುವಂತೆ, ಓದಿದ ಕಾಲೇಜಿಗೆ ಹಿರಿಮೆ ಹೆಚ್ಚಿಸುವಂತೆ ವಿದ್ಯಾರ್ಥಿಗಳು ಸಾಧಕರಾಗಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಸಂಭ್ರಮಿಸುವ ವೇಳೆ ಸಂಭ್ರಮಿಸಬೇಕು, ಪರೀಕ್ಷಾ ವೇಳೆ ಶ್ರಮ ಪಟ್ಟು ಓದಿ ಉನ್ನತ ಹುದ್ದೆಗಳನ್ನು ಸಾಧಿಸಬೇಕು. ಯಾರೂ ತಲೆ ತಗ್ಗಿಸುವ ಕೆಲಸ ನಿಮ್ಮಿಂದ ಆಗಬಾರದು ಎಂದರು.
ಇವತ್ತು ನಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಅವಲಂಬನೆ ಆಗಿದೆ. ಕಷ್ಟಪಟ್ಟು ಇವತ್ತು ಕಾಲೇಜ್ ಕಳಿಸ್ತಾ ಇದ್ದಾರೆ, ಫೀಸು ಕಟ್ತಾ ಇದ್ದಾರೆ. ನಿಮಗೋಸ್ಕರ ಅದು, ಅವ್ರಿಗೋಸ್ಕರ ಅಲ್ಲ. ಇವತ್ತು ಸಾಕಷ್ಟು ಅನುಕೂಲಗಳಿದೆ ಈ ಕಾಲೇಜಿನಲ್ಲಿ. ಸಾಕು ಇರೋದು ಕ ಒಳ್ಳೆ ಅನುಕೂಲಗಳಿದೆ, ವಾತಾವರಣ ಇದೆ, ಫೀಸ್ ಕಡಿಮೆ. ಬೇರೆ ಕಾಲೇಜುಗಳಲ್ಲಿ ಬೆಂಗಳೂರು ನಗರ ಪ್ರದೇಶದಲ್ಲಿ ಹೆಚ್ಚಿಗೆ ಫೀಸು ಲಕ್ಷಾಂತರ ರೂಪಾಯಿ ಕಟ್ತಾರೆ. ಇವತ್ತು ಇಂದು ಅವಕಾಶವನ್ನು ಸದ್ಬಳಕೆ ಆಗಬೇಕನ್ನೋದೇ ನಮ್ಮ ಪ್ರಶಾಂತ್ರವರ ಆಶಯ. ಇವತ್ತು ಬಾಗೇಪಲ್ಲಿಯಲ್ಲಿ ಯಾವುದೇ ಅಫೆನ್ಸ್ಗಳು ನಡೆಯೋದಿಲ್ಲ. ಅವರು ಯಾವ ರೀತಿಯಲ್ಲಿ ಕಟ್ಟುನಿಟ್ಟಾಗಿಟ್ಟಿದ್ದಾರೆ, ಅದಕ್ಕೆ ಅವರು ಲೆಕ್ಚರ್ ಆಗದೆ ಇರೋದು ಒಳ್ಳೆಯದಿಲ್ಲ. ಇಡೀ ಅವ್ರು ಎಲ್ಲೇ ಕೆಲಸ ಮಾಡಲಿ, ಆ ಒಂದು ಜವಾಬ್ದಾರಿಯಿಂದ ಮನಸ್ಸಿರಬೇಕು. ಬೇಜವಾಬ್ದಾರಿ ಇರುವಂತಹ ಒಂದು ಅಧಿಕಾರಿಗಳಿದ್ದಾರೆ. ಈ ಪ್ರದೇಶ ನಮ್ಮ ಒಂದು ಅವಧಿಯಲ್ಲಿ ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಹೋದ್ರು. ಆ ರೀತಿ ಜವಾಬ್ದಾರಿ ಅಂತ ನೀವು ಕೂಡ ಸಹ ಪ್ರಜೆಗಳಾಗಬೇಕು. ಇವತ್ತು ಇಲ್ಲಿಂದ ಓದಂಥ ವಿದ್ಯಾರ್ಥಿಗಳು I A S ವಿದ್ಯಾರ್ಥಿಗಳಿದ್ದಾರೆ, I P S ವಿದ್ಯಾರ್ಥಿಗಳಿದ್ದಾರೆ. ಇವತ್ತು ಅವರೆಲ್ಲ ಕಲೆಕ್ಟರ್ಸ್ ಆಗಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಮಿಷನ್ಸ್ ಆಗಿದ್ದಾರೆ, ಡಾಕ್ಟರ್ಸ್ ಎಲ್ಲಿ ಫಾರಿನಲ್ಲಿ ವಿವಿಧ ಹುದ್ದೆಯಲ್ಲಿದ್ದಾರೆ. ಅಂತಹ ಒಂದು ನ್ಯಾಷನಲ್ ಕಾಲೇಜ್.
ವಾಣಿಜ್ಯ ವಿಭಾಗದ ಉಪನ್ಯಾಸಕ ರಾಜೇಶ್ ಕುಮಾರ್ ಮಾತನಾಡಿ, ಎಥ್ನಿಕ್ ಡೇ ಜೊತೆಗೆ ಉದ್ಯಮಶೀಲತೆ ದಿನಾಚರಣೆ ಆಚರಿಸುತ್ತಿದ್ದು, ವಿದ್ಯಾರ್ಥಿಗಳಲ್ಲಿ ವ್ಯವಹಾರ ಜ್ಞಾನ ಹಾಗೂ ಭಾರತೀಯ ಸಂಸ್ಕೃತಿ ಅನುಸರಿಸಲು ಜಾಗೃತಿ ಮೂಡಿಸಲು ಸಹಕಾರಿ ಎಂದರು. ಇದರಿಂದಾಗಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಮಾರಾಟ, ಕೊಂಡುಕೊಳ್ಳುವಿಕೆ, ಸರಕುವಿನ ಅಸಲಿ ಮತ್ತು ಮಾರಾಟ ಬೆಲೆ, ರಿಯಾಯಿತಿ ಮತ್ತಿತರ ವಿಚಾರಗಳು ತಿಳಿಯಲು ಸಹಕಾರಿ ಎಂದರು. ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿಗಳ ವ್ಯಾಪಾರ ವಹಿವಾಟು ಜೋರಾಗಿತ್ತು. ವಿದ್ಯಾರ್ಥಿಗಳು ವಿವಿಧ ರೀತಿಯ ಸ್ಟಾಲ್ಗಳಲ್ಲಿ ತಿಂಡಿ ತಯಾರಿಸಲಾಗಿದೆ. ವಿವಿಧ ರೀತಿಯ ತಂತ್ರಜ್ಞಾನ ಬಳಕೆಯಲ್ಲಿ ವಾಣಿಜ್ಯ ವಹಿವಾಟು ಮಾಡಲಾಯಿತು. ಬಂದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಿಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡಿದರು. ವಿದ್ಯಾರ್ಥಿಗಳಲ್ಲಿ ವ್ಯಾಪಾರ ವಹಿವಾಟು ಹಾಗೂ ಲೆಕ್ಕಗಳ ಬಗ್ಗೆ ತಿಳಿದರು. ನ್ಯಾಷನಲ್ ಪದವಿ ಕಾಲೇಜ್ ಪ್ರಾಂಶುಪಾಲ ಇಂತಿಯಾಜ್ ಅಹಮದ್, ಉಪ ಪ್ರಾಂಶುಪಾಲ ಶೈಲಾ ಆರ್, ಪಿಯು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಬಿ ವೆಂಕಟಶಿವಾರೆಡ್ಡಿ, ಉಪನ್ಯಾಸಕ ಚಂದ್ರಶೇಖರ್, ಪ್ರತಾಪ್, ಗ್ರಂಥಪಾಲಕ ಜಯರಾಮರೆಡ್ಡಿ, ಎಲ್ಎಸ್ ರಾಜೇಶ್ ಇನ್ನೂ ಹಲವರು ಹಾಜರಿದ್ದರು. R Ganesh, C T V news, Bagepalli.